ಗೌರಿ ಹಬ್ಬಕ್ಕೆ ಸಕ್ಕರೆ ಗೊಂಬೆ. ಕಂದಗಲ್ಲ ತಾ ಇಲಕಲ್ಲ ಗ್ರಾಮೀಣ ಪ್ರದೇಶದ ಬಹುತೇಕ ಮನೆಗಳಲ್ಲಿ ದೀಪಾವಳಿ ಪಾಡ್ಯದಂದು ಸ್ಥಾಪಿತಗೊಳ್ಳುವ ಗೌರವ್ವಗೆ ಹೆಣ್ಣುಮಕ್ಕಳು ಸಕ್ಕರೆ ಗೊಂಬೆ ಆರತಿ ಮಾಡುವುದರ ಮೂಲಕ ಗೌರವ ಸಲ್ಲಿಸುವ ಪರಂಪರಾಗತ ಪದ್ಧತಿ ಇಂದಿಗೂ ರೂಢಿಯಲ್ಲಿದೆ. ಗೌರಿ ಹುಣ್ಣಿಮೆ ಬಂತೆಂದರೆ ಎಲ್ಲೆಡೆಯೂ ನಯನ ಮನೋಹರ್ ಸಕ್ಕರೆ ಗೊಂಬೆಗಳು ಗೌರವ್ವಳ ಪೂಜೆಗೆ ಆರತಿ ತಾಟುಗಳಲ್ಲಿ ಸೇರಲು ಸಿದ್ಧವಾಗಿರುತ್ತವೆ. ಗುಡಿ, ತೇರು, ಈಶ್ವರ್, ಬಸವಣ್ಣ, ಆನೆ, ಕುದುರೆ ಸೇರಿದಂತೆ ನಾನಾ ಭಾವಭಂಗಿಯ ವರ್ಣರಂಜಿತ ಸಕ್ಕರೆ ಗೊಂಬೆಗಳು ಸಿದ್ಧಗೊಳ್ಳುತ್ತವೆ. ಆರತಿ ತಾಟು ಹಿಡಿದು ಗೌರವ್ವಳ ಕಡೆ ಹೆಂಗಳೆಯರು, ಮುಖ್ಯವಾಗಿ ಪುಟ್ಟ ಹೆಣ್ಣು ಮಕ್ಕಳು ನಿತ್ಯ ಸಂಜೆ ಆರತಿ ಮಾಡುತ್ತಾ, ಒಂದ ಸೇರಿ ಎಣ್ಣಿ ತಂದೆನ ಗೌರಿ, ಒಂದ ದೀವಿಗೆ ಹಚ್ಚೆನ ಗೌರಿ, ಅಲೋರ ಚೆನ್ನಂ ಹವಳದ ಕೈಕೋಟ ಬಾರಕ್ಕ ಬಾರ, ನಾವು ಹಾಡೋಣ ಹಾದಿಯ ಬಿದ್ಯಾಗ ಏಕಾದರತಿ ಗೌರಿ ಬೆಳಗಾದಾರತಿ ಎಂದು ಓಣಿಯಲ್ಲಿ ಗೌರಿಯನ್ನು ಕೊಡಿಸಿರುವ ಮನೆಗಳಿಗೆ ಹೋಗಿ ಗೌರಿ ಮುಂದೆ ಕುಳಿತು ಹವರಿ ಹೂ, ಚೆಂಡು ಹೂ ಇನ್ನಿತರ ಹೂಗಳನ್ನು ಗೌರಿಗೆ ಏರಿಸುತ್ತಾ ಸಂಭ್ರಮಿಸುತ್ತಾರೆ. ಹೊಸದಾಗಿ ಮದುವೆಯಾಗಲಿರುವ ವಧುವಿಗೆ ಹಾಗೂ ಮದುವೆಯಾಗಿ ಗಂಡನ ಮನೆಗೆ ಹೋಗಿರುವ ಮಗಳಿಗೆ, ಅಕ್ಕ ತಂಗಿಯರಿಗೆ ಸಕ್ಕರೆ ಆರತಿ ಕೊಡುವ ಸಂಪ್ರದಾಯ ಬಹಳ ಕಾಲದಿಂದಲೂ ಕಂಡು ಬರುತ್ತಿದೆ. ಹುಣ್ಣಿಮೆ ದಿನ ಗೌರಿಗೆ ಆರತಿ ಬೆಳಗಿ ದೇವಸ್ಥಾನಕ್ಕೆ ಹೋಗಿ ಬರುವ ವಾಡಿಕೆಯಿದೆ. ಸಕ್ಕರೆ ಗೊಂಬೆ ತಯಾರಿಕೆ ಕಂದಗಲ್ಲ ಗ್ರಾಮದ ವೀರೇಶ್ ಶಿಂಪಿ ಕುಟುಂಬದವರು, ಬಸವರಾಜ್ ವಿರಾಪುರ, ಮಡ್ಡಿಕಂಟಿ, ಶಂಕರ ಶಿಂಪಿ ಸೇರಿದಂತೆ ಇನ್ನಿತರರು ಗ್ರಾಮದಲ್ಲಿ ಕಳೆದ ಒಂದು ವಾರದಿಂದ ಸಕ್ಕರೆ ಗೊಂಬೆ ತಯಾರಿಕೆಯಲ್ಲಿ ನಿರತರಾಗಿದ್ದಾರೆ. ಕಂದಗಲ್ಲ ಭಾಗದ ಗೋನಾಳೆಸ್ಕೆ, ಸೋಮಲಾಪುರ್, ಮರಟಗೇರಿ, ಹಿರೇಯೊದ್ಗೇರಿ, ನಂದವಾಡಗಿ, ಕೊಡಿಹಾಳ್, ಕರಡಿ, ಹಿರೇಸಿಂಗನಗುತ್ತಿ ಸೇರಿದಂತೆ ಈ ಭಾಗದ ಎಲ್ಲ ಕಡೆಗಳಲ್ಲಿ ಸಕ್ಕರೆ ಆರತಿ ತಯಾರಿಕೆ ಭರ್ಜರಿ ನಡೆದಿದ್ದು ಮಾರಾಟವೂ ಜೋರಾಗಿದೆ. ವರದಿ Veeresh Shimpi, Kandagalla, rural news, Kandagal.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ಇಂಥ ಗೀತೆಗಳಿಗಾಗಿ ಸಂಪರ್ಕಿಸಿ Veeranna Vaggi, Manju Vaggi, eight two one seven zero eight three nine zero six. ಹತ್ತಿ ಹೊಂಟಾರ ನಾ ಬಿಳಿ ಕುದುರಿ, ಹತ್ತಿ ಹೊಂಟಾರ ನಾ ಬಿಳಿ ಕುದುರಿ, ನನ್ನ ಕೈ ಮಾಡಿ ಕರಿತಾಳ ಒದರಿ. ಕೆಂಪನ ಹುಡುಗಿದ ಏನ ಚಂದ ನಡಗಿ, ಕಣ್ಣಿಗೆ ಹಚ್ಕೊಂಡ ಬರ್ತಾಳ ಕಾಡಿಗೆ, ಸೊಂಟದ ಮ್ಯಾಗಿನ ಸೀರಿಗೆ ಏನ ಚಂದ ನೀರಿಗೆ, ನನ್ನ ಕುರಿ ಬಿಟ್ಟಾಗ ಕೆರಿಗೆ ಹೋಗಿಲ್ಲಕ ಬರ್ತಾಳ ಹುಡುಗಿ, ಕುರಿ ಹಾಲ ಹಿಂಡಿ ಕೊಡು ಅಂತ ತಂದಾಳ ಕರಿಗೆ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಜಾಗ ನಿಂತ ನನಗ ಮಾಡ್ತಾಳ ಟಾಟ. ಗಾಯಕ Balu Belagunde, eight one nine seven zero eight zero one three eight.
ಕುಣದಂಗ ಮಾಡತಾಳ ಚಿಗರಿ, ಕುಣದಂಗ ಮಾಡತಾಳ ಚಿಗರಿ, ನನ್ನ ಮೈ ಮ್ಯಾಲ ಬರ್ತಾಳ ಎಕರಿ. ಹರೆ ಬಂದ ಹಾರ್ಯಾಡತಿ ಪೋರಿ, ಒಮ್ಮ್ಯಾರ ಬೆಳದನ ತೆಕ್ಕ್ಯಾಗ ಜಾರಿ. ತೊಟಳ ಹೂವಿನ ಗಗರಿ, ನಮ್ಮ ಓಣ್ಯಾಗ ಸುಂದರಿ, ನಮ್ಮ ಮನಿ ಎದುರ ಮನಿರಿ, ನಗತಾಳ ಬಂಗಾರಿ, ಮಂಜು ಮಂಜು ಅಂತ ನನ್ನ ಮನ್ಸ ಕಾತಾಳ.
ನೀರು ಹೊರಗೆ ಚೆಲ್ಲಂಗಿಲ್ಲ. ಅಲ್ಲಿ ನೋಡಿ, ಅಲ್ಲಿ ಗಜ್ಜು ಮಾಡಿ ರೋಟ ಅಲ್ಲಿ ಎಲ್ಲ.
ಮುಗುದೇ ಹೊತ್ತ.
ಏನ?
ಹ್ಮ್ ಅದಕ್ಕೆ ಏನ್ ಮಾಡ್ತೀವಿ? ಗಿಚ್ಚಾಗ ಮಾಡ್ತೀವಿ. ಮೈಸೂರು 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 ಅನ್ಸುತ್ತಿದ್ದಿಲ್ಲ.
ನಿಮ್ಮಣ್ಣ ಎಲ್ಲಿ ಮಾಡ್ತಾನೆ?
ಕೊಡಿಗಲ್ಲ.
ಏನು ಮಾಡ್ತಾನೆ?
ಓ ಓ ನೋ ನೋ.
ಏನು ಮಾಡ್ತಾನೆ ಕೆಲಸ ಅಲ್ಲಿ?
ಬೇಕ್ರಿಯಾಗ.
ಹಾಂ.
ಅವ ಕೊಡಬೇಕು.
ಹ್ಞೂ, ಕೊಡೋದಾನ?
ಹ್ಮ್ ಬಂದ.
ಎಷ್ಟು ತಿಂಗಳ?
ಒಂದ್ ತಿಂಗಳ ಒಂದ್ ತಿಂಗಳ ಎರಡು ತಿಂಗಳ ಹತ್ತು ಸಾವಿರ.
ಏನು ಮಾಡಕತ್ತ?